ದೈವದ ಪ್ರತಿಷ್ಠಾಪನೆಯನ್ನ ಹೇಗೆ ಮಾಡ್ತಾರೆ? ಗರ್ಭಗುಡಿಯ ಬಾಗಿಲು ಯಾವ ಕಡೆ ಮುಖವಾಗಿರ್ಬೇಕು? ಪಂಚಲೋಹ ವಿಗ್ರಹವನ್ನ ಮಾಡ್ಬೇಕಾದ್ರೆ ಪಂಚಲೋಹ ಅಂದ್ರೆ ಐದು ಲೋಹಗಳನ್ನ ಬೆರೆಸೋಕೆ ಒಂದು ಟೈಮ್ ಅಥವಾ ಒಂದು ನಕ್ಷತ್ರ ಅಥವಾ ಹದಿನೆಂಟು ಮೂಲ ಮಂತ್ರವನ್ನ ಹದಿನೆಂಟು ಕಾಲದಲ್ಲಿ ಸಾಧನೆ ಮಾಡಬೇಕಾಗುತ್ತೆ.
ಕಾಲದಲ್ಲಿ ಸಾಧನೆ ಮಾಡಬೇಕಾಗುತ್ತೆ.
ಈ ದೈವಶಕ್ತಿ ಅನ್ನೋದು ಎಲ್ಲಿಂದ ಬರುತ್ತೆ? ಪ್ರತಿಷ್ಠಾಪನೆ ಮಾಡಿದ ಕೂಡಲೇ ವಿಗ್ರಹಕ್ಕೆ ದೈವಶಕ್ತಿ ಅನ್ನೋದು ಬರುತ್ತಾ?
ಪ್ರತಿಷ್ಠಾಪನೆ ಮಾಡಿದ ಕೂಡಲೇ ವಿಗ್ರಹಕ್ಕೆ ದೈವಶಕ್ತಿ ಬರುತ್ತಾ ಅಂದಾದ್ರೆ ಅದನ್ನ ಸುಳ್ಳು ಅಂತ ಹೇಳ್ತಾರೆ. ಆ ಆಯಾಮದಲ್ಲಿ ಮೊದಲು ವಿಗ್ರಹವನ್ನ ರೆಡಿ ಮಾಡಬೇಕಾಗುತ್ತೆ.
ಇತ್ತೀಚೆಗೆ ದೇವಸ್ಥಾನಗಳಲ್ಲಿ ಮತ್ತೆ ಪೂಜೆಗಳಲ್ಲಿ ವಿಗ್ರಹ ಕೂರಿಸೋದೆಲ್ಲ ತುಂಬಾ ನೋಡಿದೀನಿ. ಮತ್ತೆ ದೈವ ಪ್ರತಿಷ್ಠಾಪನೆ ಅಂದ್ರೆ ಏನು, ಯಾವ ರೀತಿ ನಡೆಯುತ್ತೆ?
ದೈವ ಪ್ರತಿಷ್ಠಾಪನೆ ಅನ್ನೋದು ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲೆಲ್ಲ ದೇವರನ್ನ ಪ್ರತಿಷ್ಠೆ ಮಾಡುವ ಒಂದು ವಿಧಾನವನ್ನ ನಮ್ಮ ಹಿಂದಿನ ಪಾರಂಪರಿಕವಾಗಿ ವೇದೋತ್ತಮರು, ಪಂಡಿತರು ಮತ್ತೆ ನಮ್ಮ ಮಹನೀಯರುಗಳು ಅದನ್ನ ನಮಗೆ ತಿಳಿಸ್ಕೊಡ್ತಾ ಬಂದಿದ್ದಾರೆ. ಒಂದು ದೈವವನ್ನ ಸ್ಥಾಪನೆ ಮಾಡೋದು ಹೇಗೆ, ಯಾವ ವಿಧಾನದಲ್ಲಿ ಸ್ಥಾಪನೆ ಮಾಡಬೇಕು ಅನ್ನೋ ಕೆಲ ಆಚಾರಗಳನ್ನ ನಮ್ಮ ಹಿಂದಿನಿಂದಲೂ ಸಹ ನಮ್ಮ ಪುರಾಣಗಳಿರಬಹುದು ಅಥವಾ ವೇದಗಳಿರಬಹುದು ಅಥವಾ ಪಾಂಡಿತ್ಯದಲ್ಲಿ ಪಂಡಿತ್ ಪಾಂಡಿತ್ಯವನ್ನು ಹೊಂದಂತವರು ಇದನ್ನೆಲ್ಲ ನಮಗೆ ತಿಳಿಸ್ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ನೋಡೋದಾದ್ರೆ ದೈವವನ್ನ ಪ್ರತಿಷ್ಠಾಪನೆ ಮಾಡುವಂತಹ ವಿಧಾನ ಇದೆಯಲ್ಲ, ಅದು ಬಹಳ ಒಂದು ವಿಶೇಷವಾದ ವಿಧಾನ, ಬಹಳ ಒಂದು ಶಕ್ತಿಯುತವಾದಂತಹ ಒಂದು ವಿಧಾನ ಆಗಿರುತ್ತೆ. ಆ ದೈವವನ್ನ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಇಂತಿಂತದೇ ವಸ್ತುಗಳು ಬೇಕು ಅಥವಾ ಇಂತಿಂತದೇ ಕೆಲ ಅಂಕಿಅಂಶಗಳು ಬೇಕು ಅಥವಾ ಇಂತ ಇಂಥ ರೀತಿಯಲ್ಲೇ ಒಂದು ಶಿಲ್ಪ ಇರಬೇಕು ಅಂತೆಲ್ಲ ಕೆಲ ನಿಯಮಗಳನ್ನ ಈ ದೈವ ಪ್ರತಿಷ್ಠಾಪನೆ ಅನ್ನೋದ್ರಲ್ಲಿ ನಮ್ಮಲ್ಲಿ ನೋಡ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ದೇವಸ್ಥಾನಗಳಲ್ಲಿ ದೈವವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತಂದಾಗ ದೇವಸ್ಥಾನ ಇಂಥದೇ ಒಂದು ಆಯಾಮದಲ್ಲಿರ್ಬೇಕು, ಇಂಥದೇ ಆಯವನ್ನ ಹೊಂದಿರಬೇಕು ಅನ್ನೋ ಎಲ್ಲ ವಿಷ ವಿಷಯಗಳನ್ನ ದೈವದ ಪ್ರತಿಷ್ಠಾಪನೆ ಅನ್ನೋದ್ರಲ್ಲಿ ನೋಡ್ತಾ ಬರ್ತಾರೆ. ಅದೇ ತರ ನೀವು ಕೇಳಿದಾಗೆ ದೈವದ ಪ್ರತಿಷ್ಠಾಪನೆಯನ್ನ ಹೇಗ್ ಮಾಡ್ತಾರೆ ಅನ್ನೋದನ್ನ ನಾವು ಹೇಗ್ ನಡೆಯುತ್ತೆ ಅನ್ನೋದನ್ನ ನೋಡಿದ್ರೆ ದೈವದ ಪ್ರತಿಷ್ಠಾಪನೆಯಲ್ಲಿ ನಾನಾ ವಿಧಗಳನ್ನ ನಾವು ಆ ಒಂದು ಆಯಾಮಗಳನ್ನ ನೋಡ್ತಾ ಬರ್ತೀವಿ. ಅದೇ ರೀತಿಯಾಗಿ ದೇವಸ್ಥಾನ ವಾಸ್ತುಶಿಲ್ಪ ಮತ್ತೆ ದೈವದ ಮೂರ್ತಿ ವಾಸ್ತುಶಿಲ್ಪ ಅಂತ ಬರುತ್ತೆ, ಅಥವಾ ಶಿಲ್ಪ ವಾಸ್ತು ಅಂತ ಕರೀತಾರೆ. ಅದಕ್ಕೆ ಆದಂತಹ ಕೆಲವು ವಾಸ್ತು ಪ್ರಕಾರವಾಗಿ ಆ ವಿಗ್ರಹಗಳನ್ನ ಕೆತ್ತನೆ ಮಾಡೋದಿರಬಹುದು, ಆ ವಿಗ್ರಹಗಳನ್ನ ಒಂದು ರೆಡಿ ಮಾಡೋದಿರ್ಬೋದು, ಅದನ್ನ ಮಾಡ್ಬೇಕಿರುತ್ತೆ ಮೊದಲು. ಅದು ಪ್ರಾಥಮಿಕ ಹಂತವಾಗಿ ಮೊದಲು ಫಸ್ಟ್ ಸ್ಟೆಪ್ is ವಿಗ್ರಹವನ್ನ ಹೇಗೆ ಕೆತ್ತಾರೆ, ಯಾವ ನಿಯಮಗಳನ್ನ ಹೊಂದಿ ಕೆತ್ತುತ್ತಾರೆ ಅನ್ನೋದು ಮೊದಲನೇ ಒಂದು ಮಾತಾದ್ರೆ, ಅದಾದ ನಂತರ ದೇವಸ್ಥಾನದ ವಾಸ್ತುಶಿಲ್ಪಗಳು ಹೇಗಿದೆ, ಹೇಗಿರುತ್ತೆ ಅನ್ನೋದು ಆ ಒಂದು ಇನ್ನೊಂದು ಎರಡನೇ ಹಂತದ ಒಂದು ವಿಚಾರ ನಾವು ನೋಡ್ಬೇಕಾಗತ್ತೆ. ಅದೇ ರೀತಿಯಾಗಿ ದೇವಸ್ಥಾನದಲ್ಲಿ ಆಯಾಮಗಳು ಅಂದ್ರೆ ಪ್ರಾಂಗಣ, ಆಲಯ, ಗರ್ಭಗುಡಿ, ಧ್ವಜಸ್ತಂಭ ಹಂಗೆಲೆ ನಾಲ್ಕು ಅಥವಾ ಐದು ಆಯಾಮಗಳು, ಗೋಪುರ, ರಾಜಗೋಪುರ ಅಂತ ಒಟ್ಟು ಆರು ಆಯಾಮಗಳನ್ನ ನಾವು ದೇವಸ್ಥಾನದ ಒಂದು ವಾಸ್ತುಶಿಲ್ಪದಲ್ಲಿ ನೋಡಿದ್ರೆ, ಅದೇ ರೀತಿಯಾಗಿ ದೈವದ ವಾಸ್ತುಶಿಲ್ಪಗಳಲ್ಲಿ ಮುಖಲಕ್ಷಣಗಳನ್ನ ಮತ್ತೆ ಯಾವ ಕೈಯಲ್ಲಿ ಯಾವ ಅಸ್ತ್ರಗಳನ್ನ ಇಟ್ಕೊಂಡಿರ್ಬೇಕು ಇವನ್ನೆಲ್ಲ ಸಹ ನಾವು ಮೂರ್ತಿ ಶಿಲ್ಪದಲ್ಲಿ ಅಥವಾ ಆ ಶಿಲ್ಪವಾಸ್ತುವದಲ್ಲಿ ನಾವು ನೋಡ್ಬೇಕಾಗತ್ತೆ. ಯಾವ ಕೈಯಲ್ಲಿ ಯಾವ ಆಯುಧವನ್ನ, ಖಡ್ಗವನ್ನ ಯಾವ ಕೈ ಇಡಬೇಕು, ಢಮರವನ್ನ ಯಾವ ಕೈಲಿ ಇಡಬೇಕು, ಯಾವ ಕೈಯಲ್ಲಿ ಏನೇನನ್ನ ಮಾಡ್ಬೇಕು, ಇದೆಲ್ಲವೂ ಸಹ ನಾವು ಮೂರ್ತಿ ಶಿಲ್ಪದಲ್ಲಿ ನೋಡ್ತಾ ಬರ್ತೀವಿ. ಅದೇ ರೀತಿಯಾಗಿ ದೇವಸ್ಥಾನದ ಬಾಗಿಲು ಅಂದ್ರೆ ಗರ್ಭಗುಡಿಯ ಬಾಗಿಲು ಯಾವ ಕಡೆ ಮುಖವಾಗಿರ್ಬೇಕು, ಇವೆಲ್ಲವೂ ಸಹ ಈ ಒಂದು ದೇವಸ್ಥಾನದ ವಾಸ್ತುಶಿಲ್ಪದ ಮೇಲೆ ನಿಂತಿರುತ್ತೆ. ಸೊ ಯಾವ ರೀತಿ ಮಾಡಬೇಕು ಅನ್ನೋದ್ರಲ್ಲಿ ಇಷ್ಟು ವಿಚಾರಗಳನ್ನ ಅಡಗಿಸ್ತಾ ಬರ್ಬೇಕಾಗಿರುತ್ತೆ ನಾವು.
ಪ್ರತಿಷ್ಠಾಪನೆ ಮಾಡಿದ ಕೂಡಲೇ ವಿಗ್ರಹಕ್ಕೆ ದೈವಶಕ್ತಿ ಅನ್ನೋದು ಬರುತ್ತಾ?
ಪ್ರತಿಷ್ಠಾಪನೆ ಮಾಡಿದ ಕೂಡಲೇ ವಿಗ್ರಹಕ್ಕೆ ದೈವಶಕ್ತಿ ಬರುತ್ತಾ ಅಂದಾದ್ರೆ ಅದನ್ನ ಸುಳ್ಳು ಅಂತ ಹೇಳ್ತೀವಿ. ಯಾಕಂದ್ರೆ ಮಾಡಿದ ವಿಗ್ರಹಕ್ಕೆಲ್ಲ ದೈವಶಕ್ತಿಯನ್ನು ತುಂಬಲಿಕ್ಕೆ ಸಾಧ್ಯ ಆಗುದಿಲ್ಲ. ಸಾಮಾನ್ಯವಾಗಿ ನಾವು ಕೆಲವು ಬಿಂಬಗಳನ್ನ ಅಂದ್ರೆ ಗೊಂಬೆಗಳನ್ನೆಲ್ಲ ಮಾಡಿದಾಗ ತುಂಬಾ ಮನೆಯಲ್ಲಿ ಹಿರಿಯರು ಪೂರ್ವಿಕರ ಇದ್ರೆ ಹೇಳ್ತಾರೆ ಗೊಂಬೆಗಳನ್ನ ಮನೇಲಿ ತಂದು ಇಟ್ಕೋಬಾರ್ದು, ಯಾವ್ದಾದ್ರು ಆಕಾರ ಇರ್ತದೆ ಹಾಗೆ ಹೀಗೆ. ಸೊ ಎಲ್ಲ ವಿಗ್ರಹದಲ್ಲೂ ಹಾಗೆ ಏಕದಮ್ ಅಥವಾ ಒಂದೇ ಸಾರಿ ವಿಗ್ರಹಕ್ಕೆ ಶಕ್ತಿ ಅನ್ನೋದು, ಚೈತನ್ಯ ಅನ್ನೋದು ಬರುತ್ತಿಲ್ಲ. ಸೊ ಅದಕ್ಕೆ ನಾನು ಮೊದಲೇ ಹೇಳ್ದಾಗೆ ಆ ಆಯಾಮದಲ್ಲಿ ಮೊದಲು ವಿಗ್ರಹವನ್ನ ರೆಡಿ ಮಾಡಿರ್ಬೇಕಾಗತ್ತೆ. ಆ ಸಿದ್ಧತೆಯಲ್ಲಿ ಪ್ರಥಮ ಹಂತದಲ್ಲಿ, ಪ್ರಾಥಮಿಕ ಹಂತದಲ್ಲೇನೆ ಆ ವಿಗ್ರಹವನ್ನ ನಾವು ಹೇಳಿದ ರೀತಿಯಲ್ಲಿ ಸಿದ್ಧ ಮಾಡ್ಬೇಕಾಗತ್ತೆ. ನೋಡಿ, ಪಂಚಲೋಹ ವಿಗ್ರಹವನ್ನ ಮಾಡ್ಬೇಕಾದ್ರೆ ಪಂಚಲೋಹ ಅಂದ್ರೆ ಐದು ಲೋಹಗಳನ್ನ ಬೆರೆಸೋಕೆ ಒಂದು ಟೈಮ್ ಅಥವಾ ಒಂದು ನಕ್ಷತ್ರ ಅಥವಾ ಒಂದು ಲಗ್ನವನ್ನ ನಾವು ನಿಗದಿ ಮಾಡಿರ್ತೀವಿ. ಆ ಟೈಮಲ್ಲೇನೆ ಆ ಒಂದು ವಿಗ್ರಹಕ್ಕೆ ಪಂಚಲೋಹವನ್ನ, ಐದು ಧಾತುಗಳನ್ನ ಬೆರೆಸ್ಬೇಕಾಗಿರುತ್ತೆ. ಅದೇ ರೀತಿಯಾಗಿ ಅದನ್ನ ಅಚ್ಚಾಕೋದು ಅಂತ ಕರಿತೀವಿ, ಆಕಾರ ಕೊಡೋದು ಅಂತೇಳಿ. ಆ ಅಚ್ಚಾಕುವಂತ ಸಮಯದಲ್ಲಿ ಮತ್ತೆ ಯಾವ ಸಮಯವನ್ನ ನಾವು ಮುಹೂರ್ತವನ್ನ ನಿಗದಿ ಮಾಡಿರ್ತೀವೋ ಆ ಸಮಯದಲ್ಲೇ ಅಚ್ಚಾಕ್ಬೇಕಾಗ್ತದೆ. ಅದಾದ ನಂತರದಲ್ಲಿ ಯಾವ ನೆಕ್ಸ್ಟ್ ಮತ್ತೆ ಆಕಾರ ಕೊಡೋದು ಅಂತೇಳಿ ಅಂದ್ರೆ ಮೂರ್ತಿಗೆ ಶಿಲ್ಪವನ್ನ ಬಿಡಿಸೋದು, ಅಥವಾ ಅದಕ್ಕೆ ಬೇಕಾದ ಚಿತ್ತಾರಗಳನ್ನ ಬಿಡಿಸೋದಾಗಿರ್ಬೋದು, ಅಥವಾ ಅದಕ್ಕೆ ಬೇಕಾದಂತಹ ಅಲಂಕಾರಗಳನ್ನ ಮಾಡುವಂತಹದ್ದಾಗಿರ್ಬೋದು, ಇದೆಲ್ಲ ಆ ಆಕಾರ ಕೊಡೋದು ಅಂತ. ಮತ್ತೆ ಅದನ್ನ ಯಾವ ಟೈಮಲ್ಲಿ ಅದೇ ಟೈಮಲ್ಲಿ ಆ ನಕ್ಷತ್ರದಲ್ಲೇ ಆ ಆಕಾರವನ್ನ ಕೊಡ್ಬೇಕಾಗ್ತದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಹಂತ ಯಾವುದು ಅಂತಂದ್ರೆ ಅಸ್ತ್ರ ಪ್ರದಾನ ಅಂತ. ಅಸ್ತ್ರ ಅಂತಂದ್ರೆ ಕೈಗೆ ಕೊಡಬೇಕಾದಂತಹ ಅಸ್ತ್ರಗಳನ್ನ, ಖಡ್ಗ, ಡಮರು ಇತ್ಯಾದಿ ಅಸ್ತ್ರಗಳನ್ನ ಯಾವ ಸಮಯವನ್ನ ನಿಗದಿ ಕೊಟ್ಟಿರ್ತೀವೋ ಅದೇ ಸಮಯದಲ್ಲಿ ಆ ಅಸ್ತ್ರಗಳನ್ನ ಪ್ರದಾನ ಮಾಡ್ಬೇಕಾಗ್ತದೆ. ಅದೇ ರೀತಿಯಾಗಿ ಕೊನೆಯ ಹಂತ ದೃಷ್ಟಿ ಪ್ರದಾನ ಅಂತೇಳಿ, ನೇತ್ರ ಪ್ರದಾನ ಅಂತ ಕರಿತೇವೆ ಅಥವಾ ನೇತ್ರೋನ್ಮಿಲನ ಅಂತಾನೂ ಕರಿತೇವೆ. ಸಾಮಾನ್ಯವಾಗಿ ಈಗ ಪ್ರತಿಷ್ಠಾಪನೆ ಮಾಡುವ ಸಮಯದಲ್ಲಿ ನೇತ್ರೋನ್ಮಿಲನ ಅಂತ ಕೊಡ್ತಾರೆ. ಅದಕ್ಕಿಂತ ಮುಂಚೆ ದೃಷ್ಟಿ ಪ್ರದಾನ ಅಂದ್ರೆ ಕಣ್ಣನ್ನ ಬಿಡಿಸೋದು ಅಂತೇಳಿ. ಮುಂಚೆ ಎಲ್ಲ ಹೇಗಿತ್ತು ಅಂತಂದ್ರೆ ಕಲ್ಲಿನ ವಿಗ್ರಹಗಳಿಗೆ ಅಥವಾ ಇದರ ವಿಗ್ರಹಗಳಿಗೆ ಪ್ರತಿಷ್ಠಾಪನೆ ಮಾಡುವ ದಿನ ಆ ಯಾರು ಶಿಲ್ಪಕಾರ ಇರ್ತಾನೋ ಆತ ಕಣ್ಣಿಗೆ ಬಟ್ಟೆಯನ್ನ ಕಟ್ಕೊಂಡು ಚಿನ್ನದ ಆ ಉಳಿ ಮತ್ತೆ ಬೆಳ್ಳಿಯ ಸುತ್ತಿಗೆಯಲ್ಲಿ ಆ ಕಣ್ಣಿನ ಕಣ್ಣನ್ನ ಬಿಡಿಸ್ಬೇಕು ಅನ್ನೋದು ಹಿಂದಿನ ಪದ್ಧತಿ ಇತ್ತು. ಆದ್ರೆ ಈಗ ಬರ್ಬರ್ತಾ ಏನಾಗಿದೆ ಅಂದ್ರೆ ಟೈಮ್ ಹಿಡಿತದೆ ಅನ್ನೋ ಕಾರಣಕ್ಕೆ ಕಣ್ಣನ್ನೆಲ್ಲ ಬಿಡಿಸಿ ಮಧ್ಯದಲ್ಲಿ ಒಂದು ಚುಕ್ಕಿ ಇಡೋದ್ ಮಾಡ್ತಾರೆ. ಅದನ್ನ ಮಾತ್ರ ಆ ಅವ ಶಾಸ್ತ್ರ ಅಂತೇಳಿ ಅವತ್ತಿನ ದಿನ ಆ ಸಂಪ್ರದಾಯವಾಗಿ ಮಾಡ್ತಾರೆ. ಅದೇ ಸಂಪ್ರದಾಯ ಮುಂಚಿನ ಒಂದು ಆಚರಣೆ ಬೇರೆ ಇತ್ತು. ಅದೇ ರೀತಿಯಾಗಿ ಆ ಆ ನೇತ್ರ ದಾನ ಅಥವಾ ಆ ಒಂದು ಇದನ್ನ ಬಿಡಿಸ್ಬೇಕಾದ್ರೆ ಅದಕ್ಕೆ ಆದ ಒಂದು ಟೈಮ್ ಇರುತ್ತೆ. ಆ ಟೈಮಲ್ಲಿ ಆ ಒಂದು ದೃಷ್ಟಿ ಪ್ರದಾನವನ್ನ ಮಾಡ್ಬೇಕಾಗುತ್ತೆ. ದೃಷ್ಟಿ ಅನ್ನೋದು ಕಣ್ಣನ್ನ ಬಿಡಿಸ್ಬೇಕಾಗಿರುತ್ತೆ. ಇದಾದ್ಮೇಲೆ ವಿಗ್ರಹವನ್ನ ಆ ಒಂದು ಶಿಲ್ಪಕಾರ ತನ್ನದೇ ಆದ ಒಂದು ಪೂಜೆಯನ್ನ ಮಾಡಿ ಯಾರು ಅದನ್ನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಬೇಕು ಅನ್ಕೊಂಡಿರ್ತಾರೋ ಅವ್ರ ಕೈ ಕೊಡ್ತಾನೆ. ಈ ರೀತಿಯಾಗಿ ಅವ್ರ ಕೈಗೆ ಕೊಟ್ಟ ಆದ್ಮೇಲೆ ವಿಗ್ರಹವನ್ನ ಪ್ರತಿಷ್ಠಾಪನೆ ಅನ್ನೋದು ನಡೀತಾ ಬರ್ತದೆ. ಅದಾದ್ಮೇಲೆ ಯಾವ ಪುರೋಹಿತ ಇರ್ತಾನೋ ಅಥವಾ ಯಾವ ಅದನ್ನ ಪ್ರತಿಷ್ಠಾಪನೆ ಮಾಡುವಂತಹ ಪಂಡಿತನ ಇರ್ತಾನೋ ಅವನು ಅವನದೇ ಆದ ಕೆಲವು ವಿಧಾನಗಳನ್ನ, ಕೆಲವು ಮೂಲಿಕೆಗಳನ್ನ ಪ್ರದಾನ ಮಾಡಿ, ಕೆಲವು ಚಕ್ರಗಳನ್ನೆಲ್ಲ ಸ್ಥಾಪನೆ ಮಾಡಿ ಆನಂತರದಲ್ಲಿ ಅದನ್ನ ಸ್ಥಾಪನೆ ಮಾಡ್ಬೇಕಿರುತ್ತೆ. ಯಾವುದೋ ವಿಗ್ರಹವನ್ನು ತಂದು ಅಭಿಷೇಕ ಮಾಡಿ ಪೂಜೆ ಮಾಡಿದ ತಕ್ಷಣ ವಿಗ್ರಹಕ್ಕೆ ಚೈತನ್ಯ ಬರುತ್ತೆ ಅನ್ನೋದು ಆ ನಂಬೋದಕ್ಕೆ ಅಸಾಧ್ಯವಾದಂಥದ್ದು. ಹಾಗಾಗಿ ವಿಗ್ರಹವನ್ನ ಸ್ಥಾಪನೆ ಮಾಡುವ ವಿಧಾನ ಒಂದು ರೀತಿಯಾಗಿರುತ್ತೆ. ಅದಕ್ಕೆ ಮೂಲವಾಗಿ ನಿಧಿ ಕುಂಭ ಅನ್ನೋದು, ಆ ನಂತರದಲ್ಲಿ ಪ್ರಾಣ ಪ್ರತಿಷ್ಠಾ ಚಕ್ರ ಅಂತೇಳಿ ಸ್ವತಃ ವ್ಯೂಹ ರಚನೆಯನ್ನ, ಪ್ರಾಣ ಪ್ರತಿಷ್ಠಾ ವ್ಯೂಹ ರಚನೆ ಅಂತ ಮಾಡ್ಬೇಕಾಗತ್ತೆ. ಆ ವ್ಯೂಹ ರಚನೆಯನ್ನ ಮಾಡ್ಬೇಕಾಗತ್ತೆ ಮೊದಲು. ಅದನ್ನ ಕೆಲವು ಮೂಲಿಕೆಗಳಿಂದ ಅದನ್ನೆಲ್ಲ ಇಟ್ಟು ಮೂಲಿಕೆಗಳನ್ನ ಹಾಕಿ ನಾ ಮತ್ತೆ ಆ ಒಂದು ಆಯವನ್ನ ನೋಡ್ಬೇಕಾಗತ್ತೆ. ಸಿಂಹಾಯದ ಪೀಠದ ಮೇಲೆ ದೇವರು ಕೂರ್ಬೇಕಾಗತ್ತೆ. ಆ ಸಿಂಹಾಯದ ಪಾಣಿಪೀಠದ ಒಳಗೆ ಕೆಲ ಮೂಲಿಕೆಗಳನ್ನ, ಚಕ್ರಗಳನ್ನ, ಬೇರೆ ಬೇರೆ ಅದೆಲ್ಲ ಸ್ವಲ್ಪ ನಿಗೂಢವಾದ ರಹಸ್ಯವಾದ್ರಿಂದ ಎಲ್ಲವನ್ನೂ ಸಹ ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಆಗಲ್ಲ ವಿಡಿಯೋದಲ್ಲಿ. ಹಾಗಾಗಿ ಆ ಒಂದು ಆ ಒಂದು ಪಾಣಿಪೀಠದ ಒಳಗೆ ಕೆಲ ಮೂಲಿಕೆಗಳಿಂದ, ಕೆಲ ಚಕ್ರಗಳಿಂದ ದೈವದ ಶಕ್ತಿಯನ್ನ ಅಡಕಸ್ ಅಡಕ ಮಾಡ್ಬೇಕಾಗ್ತದೆ. ಅವನ್ನ ಅಡಕ ಮಾಡಿ ಅದರೊಳಗಡೆ ಆ ಶಕ್ತಿಯನ್ನ ನಾವು ಚಾರ್ಜ್ ಮಾಡಿ ಅದನ್ನ ಅಷ್ಟಬಂಧದಿಂದ ಕ್ಲೋಸ್ ಮಾಡ್ತೀವಿ. ಈಗೆಲ್ಲ ಸಿಮೆಂಟ್ ಇಂದ ಕ್ಲೋಸ್ ಮಾಡ್ತಾರೆ. ಹಾಗಾಗಿ ಸಿಮೆಂಟ್ ಎಲ್ಲ ಬಳಸುವ ಹಾಗಿಲ್ಲ. ಅಷ್ಟಬಂಧದಿಂದ ಆ ವಿಗ್ರಹವನ್ನ ಸಂಪೂರ್ಣವಾಗಿ ಪ್ರತಿಷ್ಠಾಪನೆ ಮಾಡ್ಬೇಕಾಗತ್ತೆ. ನಿಧಿ ಕುಂಭದಿಂದ ಒಟ್ಟು ಆರಡಿ, ಅಂದ್ರೆ ಭೂಮಿಯ ಮೇಲ್ಭಾಗದಿಂದ ಆರಡಿ ಮಣ್ಣನ್ನ ತೆಗೆದು, ಅಂದ್ರೆ ಶುದ್ಧ ಮಾಡ್ಬೇಕು, ಭೂಶುದ್ಧ ಅಂತ ಕರಿತೀವಿ. ಆರಡಿ ಮಣ್ಣನ್ನ ತೆಗೆದು ಅದರೊಳಗೆ ಬೇರೆ ಹೊಸ ಮಣ್ಣು, ಹೊಸ ಮಣ್ಣು ಮೀನ್ಸ್ ಯಾವ್ದಾದ್ರು ಏನು ಅಲ್ಲಿ ಯಾವುದೇ ಅಪರಕ್ರಿಯೆಗಳು ಅಂತಂದ್ರೆ ತಿಥಿ ಕರ್ಮ ಶ್ರಾದ್ದಾದಿಗಳು ಯಾವುದೇ ರೀತಿಯಾದ ಸಮಾಧಿಗಳು ಮಾಡಿದ್ರು ಮಾಡದಿರುವಂತ ಜಾಗದಲ್ಲಿ ಮಣ್ಣನ್ನ ತಂದು ಆ ಮಣ್ಣಿಗೆ ಕೆಲ ಮಂಗಳ ದ್ರವ್ಯಗಳನ್ನ ಬೆರೆಸಿ ಆ ನಂತರದಲ್ಲಿ ಅದನ್ನ ಸ್ಟೆಪ್ ಬೈ ಸ್ಟೆಪ್ ಹಾಕೊಳ್ತಾ ಬರ್ಬೇಕಾಗ್ತದೆ. ಅದು ಹಾಕ್ಬೇಕಾದ್ರೆ ಪಂಚಹೋಮದ ಬೂದಿಯನ್ನ ಬಳಸಬೇಕಾಗುತ್ತೆ. ಐದು ಹೋಮವನ್ನ ಮಾಡುವಂತ ಬೇರೆ ಬೇರೆ ರೀತಿಯಾದಂತಹ ಹೋಮಗಳನ್ನ ಪಂಚಹೋಮ ಅಂತ ಕರಿತೀವಿ. ಆ ಹೋಮಗಳನ್ನ ಮಾಡದಂತಹ ಭಸ್ಮವನ್ನ ಅದಕ್ಕೆ ಹಾಕಿ ಸ್ಟೆಪ್ ಬೈ ಸ್ಟೆಪ್ ಒಂದ್ ಲೇಯರ್ ಭಸ್ಮ, ಒಂದ್ ಲೇಯರ್ ಮಣ್ಣು, ಆ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಆಗಿ ನಾವು ಅದನ್ನ ತುಂಬ್ತಾ ಬರ್ತೀವಿ. ಅದರ ಮೇಲೆ ಪಾಣಿಪೀಠ ಬರುತ್ತೆ. ಆ ಆರಡಿ ಕೆಳಗೆ ನಿಧಿಕುಂಭ ಅನ್ನೋದು ಬರುತ್ತೆ. ಅಲ್ಲಿಂದ ಮೇಲಕ್ಕೆ ಚಿನ್ನ ಅಥವಾ ಪಂಚಲೋಹದ ಅಥವಾ ಬೆಳ್ಳಿಯ ತಂತಿಯನ್ನ ಮೇಲಕ್ಕೆ ಅಂದ್ರೆ ವಿಗ್ರಹಕ್ಕೆ ಟಚ್ ಆಗೋ ತನಕ ಮುಡಿಸಿರ್ತೀವಿ. ಅದಾದ ನಂತರ ಅದ್ರ ಮೇಲೆ ವ್ಯೂಹ ರಚನೆ ಅಂತ ಮಾಡ್ತೀವಿ. ಅದ್ರಲ್ಲಿ ಆ ವ್ಯೂಹ ರಚನೆಯಲ್ಲಿ ಬೇರೆ ಬೇರೆ ತರದ ಗಿಡಮೂಲಿಕೆಗಳನ್ನ, ಕೆಲ ಸೂತ್ರಗಳನ್ನ ಚಿನ್ನದ ತಂತಿಯಿಂದ ಅದಕ್ಕೆ ನಾವು ಹೇಗೆ ನೀವು ವೈರ್ ಲಿಂಕ್ ಕೊಡ್ತೀರೋ, ಕನೆಕ್ಷನ್ ಕೊಡ್ತೀರೋ ಆ ರೀತಿ ಚಿನ್ನದ ತಂತಿಗಳಿಂದ ಪ್ರತಿಯೊಂದು ಮೂಲಿಕೆಗೂ ಸಹ ಇಂತಿಂತ ಮೂಲಿಕೆಯನ್ನ ಈ ಈ ದಿಕ್ಕಲ್ಲೇ ಇಡಬೇಕು ಅನ್ನೋ ಕೆಲವು ಶಾಸ್ತ್ರಗಳಿರ್ತವೆ. ಆ ದಿಕ್ಕಲ್ಲಿ ಆ ಮೂಲಿಕೆಯನ್ನ ತರೋದು ಸಮೇತ ಕೆಲ ಶಾಸ್ತ್ರವನ್ನ ಕೆಲ ದಿನಗಳನ್ನ ನೋಡಿ ಮಾಡಿ ತರಬೇಕಾಗ್ತದೆ. ಆ ರೀತಿಯಾಗಿ ಆ ಒಂದು ಮೂಲೆ ಮೂಲೆಗೂ ಸಹ ಬೇರೆ ಬೇರೆ ಮೂಲಿಕೆಗಳನ್ನ, ಯಾವ ಮೂಲಿಕೆಯನ್ನ ಯಾವ ದಿಕ್ಕಿಗಿಡಬೇಕು ಅನ್ನೋದಿರುತ್ತೆ, ಆ ದಿಕ್ಕಿಗೆ ಅದನ್ನ ಇಟ್ಟು ಸಾಲಿಗ್ರಾಮಗಳನ್ನ, ಸ್ಫಟಿಕಗಳನ್ನ, ಮರಕಟಗಳನ್ನ, ಈ ತರ ಬೇರೆ ಬೇರೆ ಒಂದೊಂದು ದೈವಕ್ಕೆ ಒಂದೊಂದು ರೀತಿಯಾದ ಸ್ಪೆಷಲೈಸ್ಡ್ ಆ ಮಣಿಗಳನ್ನ ಇಡ್ಬೇಕಾಗುತ್ತೆ. ಅವನ್ನೆಲ್ಲ ಇಟ್ಟು ಆ ನಂತರದ ಅದಕ್ಕೆ ನವರತ್ನಗಳನ್ನ, ನವರತ್ನದಲ್ಲೂ ಸಹ ಯಾವುದೋ ಫೇಕ್ ನವರತ್ನ ನವರತ್ನ ಇಟ್ಟರೆ ಆಗೋದಿಲ್ಲ, ಒರಿಜಿನಲ್ ನವರತ್ನನೇ ಇಡ್ಬೇಕು. ಹಾಗಾಗಿ ಆ ಎಲ್ಲ ರತ್ನಗಳನ್ನ ಯಾವ್ಯಾವ ದಿಕ್ಕಿಗೆ ಯಾವ ರತ್ನಗಳನ್ನ ಇಡಬೇಕು, ಯಾವ್ಯಾವ ದಿಕ್ಕಿಗೆ ಯಾವ ದ್ರವ್ಯವನ್ನ ಬಳಸಬೇಕು, ಯಾವ ದಿಕ್ಕಿಗೆ ಯಾವ ಮೂಲಿಕೆಯನ್ನ ಬಳಸಬೇಕು, ಯಾವ ಧಾತುವನ್ನ ಬಳಸಬೇಕು. ಅನಂತರದಲ್ಲಿ ಪಾಷಾಣಗಳನ್ನು ಇಡಬೇಕಾಗ್ತದೆ, ಯಾವ ಪಾಷಾಣವನ್ನ ಯಾವ ದಿಕ್ಕಿಗೆ ಇಡಬೇಕು, ಈಗ ಎಲ್ಲವನ್ನ. ಯಾಕಂದ್ರೆ ಪ್ರತಿಯೊಂದು ವಸ್ತುವಿನಲ್ಲೂ ಒಂದೊಂದು ತತ್ವಗಳು, ಅಗ್ನಿತತ್ವ, ಭೂತತ್ವ, ಜಲತತ್ವ, ವಾಯುತತ್ವ ಅನ್ನೋ ತತ್ವಗಳಿರ್ತದೆ. ಆ ತತ್ವಗಳನ್ನ, ಆ ಧಾತುಗಳನ್ನ ಯಾವ ದಿಕ್ಕಿಗೆ ಸೇರಿಸಿದಾಗ ಯಾವ ಶಕ್ತಿ ಹೊರಹೊಮ್ಮುತ್ತೆ ಅನ್ನೋ ಐಡಿಯಾಲಜಿ ಮೊದಲು ವಿಗ್ರಹವನ್ನ ಸ್ಥಾಪನೆ ಮಾಡೋರ್ಗೆ ಅಥವಾ ನಮ್ಮ ಪುರೋಹಿತರಿಗೋ ಪಂಡಿತರಿಗೋ ವೇದಾತ್ಮರಿಗೋ ಹೇಳ್ಬೇಕಾಗ್ತದೆ. ಹಾಗಾಗಿ ಆಯಾ ಮೂಲಿಕೆಗಳನ್ನೆಲ್ಲವನ್ನು ಇಟ್ಟು ಆ ನಂತರದಲ್ಲಿ ಈ ಒಂದು ವಿಗ್ರಹವನ್ನ ಸ್ಥಾಪನೆ ಮಾಡ್ಬೇಕಾಗ್ತದೆ. ಅದಾದ ನಂತರದಲ್ಲಿ ಪ್ರತಿಷ್ಠಾಪನೆ ಆಗ್ಲಿಕ್ಕೆ ವಿಗ್ರಹವನ್ನ ಅದರ ಮೇಲೆ ಅಷ್ಟಬಂಧದಿಂದ ಕೂರಿಸಿ ಆಮೇಲೆ ಜೀವ ಪ್ರಧಾನ ಅಥವಾ ಶಕ್ತಿ ಪ್ರಧಾನ ಅಂತೇಳಿ ಮಾಡ್ಬೇಕಾಗ್ತದೆ. ಈ ರೀತಿಯಾದ ಕ್ರಮಗಳನ್ನು ಆಚರಿಸಿದಾಗ ಮಾತ್ರವೇ ವಿಗ್ರಹಕ್ಕೆ ಶಕ್ತಿ ಬರುವಂತದ್ದು. ಇದಕ್ಕಿಂತ ಮುಂಚೆ ವಾಸ್ಯಗಳಂತ ಮಾಡ್ಬೇಕಾಗತ್ತೆ. ಜಲವಾಸ್ಯ, ಮತ್ತೆ ಧಾನ್ಯವಾಸ್ಯ, ಧನವಾಸ್ಯ, ಪುಷ್ಪವಾಸ್ಯ, ಬೇರೆ ಬೇರೆ ವಾಸ್ಯಗಳನ್ನೆಲ್ಲ ಮಾಡಿ ಆ ನಂತರದಲ್ಲಿ ವಿಗ್ರಹವನ್ನ ಸ್ಥಾಪನೆ ಮಾಡ್ಬೇಕಾಗತ್ತೆ.
ಯಾರು ಬೇಕಾದ್ರೂ ಈ ದೈವಶಕ್ತಿಯನ್ನ ಕರೆಸ್ಬಹುದಾ?
ಯಾರು ಬೇಕಾದ್ರೂ ಕರೆಸಬಹುದಾ ಅನ್ನೋದಕ್ಕೆ ಆ ಕೆಲವು ನಿಬಂಧನೆಗಳಿದ್ದಾವೆ. ಯಾಕಂದ್ರೆ ಒಂದು ದೈವವನ್ನ ಅಂದ್ರೆ ನೋಡಿ, ನಮ್ಮ ಯೂನಿವರ್ಸ್ ಅಲ್ಲಿ ಬೇರೆ ಬೇರೆ ಎನರ್ಜಿಗಳಿರ್ತವೆ. ನಾನು ಮೊದ್ಲೇ ಹೇಳಿದಾಗೆ ಆ ಒಂದು ಏನು ನಾನು ಹೇಳಿದ್ನಲ್ಲ, ಆ ಶಕ್ತಿ ಪ್ರದಾನ ಮಾಡ್ಲಿಕ್ಕೆ ನಿಧಿ ಕುಂಭ ಇರಬಹುದು, ಆ ಪ್ರತಿಷ್ಠಾಪನಾ ವಿವಾಹ ಇರಬಹುದು, ಇವೆಲ್ಲವನ್ನ ರಚನೆ ಮಾಡ್ಲಿಕ್ಕೆ ಮೊದಲು ಅವನಿಗೆ ಅದರದಂತ ಜ್ಞಾನಗಳಿರ್ಬೇಕು. ಯಾವುದನ್ನ ಏನೇನು ಹಾಕಿದಾಗ ಏನೇನು ಆಗತ್ತೆ ಅನ್ನೋ ಜ್ಞಾನ ಮೊದಲಿರ್ಬೇಕು. ಅದಕ್ಕೆ ಗುರುವಿನಿಂದ ಉಪದೇಶ ತಗೊಳ್ಬೇಕು, ಗುರುವಿನ ಜೊತೆ ಇರ್ಬೇಕು. ಹಾಗಾಗಿ ಅದೆಲ್ಲ ಗುರುಮುಖ ಕಲ್ತಿರ್ಬೇಕು, ಎಲ್ಲರ ಕೈಲೂ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಆ ಪ್ರತಿಷ್ಠಾಪನೆ ಮಾಡೋನ್ಗೆ ಕೆಲವು ಯೋಗ ಯೋಗ್ಯತೆಗಳಿರ್ಬೇಕಾಗತ್ತೆ. ಯೋಗ ಯೋಗ್ಯತೆಗಳಂದ್ರೆ ಏನು ಅಂತ ಅನ್ನೋದಾದ್ರೆ ನೋಡಿ, ವಿಗ್ರಹನ ಪ್ರತಿಷ್ಠಾಪನೆ ಮಾಡೋವನು ಮೂಲವಾಗಿ ಆ ವಿಗ್ರಹಕ್ಕೆ ಯಾವ ರೀತಿ ಶಕ್ತಿ ತುಂಬಬೇಕು ಅಂತ ಗೊತ್ತಿರ್ಬೇಕು. ಅದಕ್ಕೆ ಮೊದಲು ಅವನಲ್ಲಿ ಶಕ್ತಿ ಇರಬೇಕು. ನಾ ಮೊದಲೇ ಹೇಳಿದಾಗ ಯೂನಿವರ್ಸ್ ಅಲ್ಲಿ, ಅಂದ್ರೆ ನಮ್ಮ ಒಂದು ವಿಶ್ವದಲ್ಲಿ, ವಿಶ್ವಶಕ್ತಿಯಲ್ಲಿ ನೂರಾರು ಶಕ್ತಿಗಳು ಇರ್ತವೆ, ಸಾವಿರಾರು ಶಕ್ತಿ ಇರುತ್ತೆ, ನೂರಾರಲ್ಲ ಸಾವಿರಾರು ಶಕ್ತಿಗಳು ಇರ್ತವೆ. ಆ ಸಾವಿರಾರು ಶಕ್ತಿಗಳಲ್ಲಿ ಒಂದು ಶಕ್ತಿಯನ್ನ ಕರೆಸ್ಬೇಕಾಗಿರುತ್ತೆ, ಅಥವಾ ಒಂದು ಶಕ್ತಿಯನ್ನ ಇವನೇ ಕ್ರಿಯೇಟ್ ಮಾಡ್ಬೇಕಿರುತ್ತೆ. ಓಕೆನಾ? ಎನರ್ಜಿ ಅನ್ನೋದು ಹುಟ್ಟುತ್ತೆ, ಬಟ್ ಸಾಯೋದಿಲ್ಲ, ಅದು ಮತ್ತೆ ಇನ್ನೊಂದು ಎನರ್ಜಿಯಾಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಶಕ್ತಿ ಅನ್ನುವಂಥದ್ದು, ಒಂದು ಚೈತನ್ಯ ಅನ್ನುವಂಥದ್ದು ಹುಟ್ಟುತ್ತೆ, ಆದ್ರೆ ಅದು ಸಾವಿಲ್ಲ, ಚೈತನ್ಯಕ್ಕೆ ಸಾವಿಲ್ಲ, ಅದು ಮತ್ತೊಂದು ರೂಪವನ್ನ ಪಡೆಯುತ್ತೆ ಅನ್ನೋದು ಒಬ್ಬ ಸೈಂಟಿಫಿಕ್ ಆಗಿ ಇದು ಪ್ರೂವ್ ಆಗಿರುವಂಥದ್ದು. ಅದೇ ರೀತಿಯಾಗಿ ಆ ಎನರ್ಜಿ ಅನ್ನುವಂಥದ್ದು ಏನಿದೆಯೋ ಆ ಎನರ್ಜಿ ಅನ್ನುವಂಥದ್ದನ್ನ ಉತ್ಪತ್ತಿ ಮಾಡ್ಲಿಕ್ಕೆ ಹೊಸದಾಗಿ ಸೃಷ್ಟಿಸುವ ಶಕ್ತಿ ಆ ಒಂದು ಯಾರು ವಿದ್ವಾಂಸರು ಇರ್ತಾರೋ ಆ ವಿದ್ವಾಂಸನಿಗೆ ಅಥವಾ ಆ ಪಂಡಿತನಿಗೆ ಇರ್ಬೇಕಾಗ್ತದೆ. ಅದೇ ರೀತಿಯಾಗಿ ಅದನ್ನ ಸಾಧನೆ ಮಾಡುವ ವಿಧಾನವೇ ಬೇರೆ ಇರುತ್ತೆ. ಒಂದು ಪ್ರತಿಷ್ಠಾಪನೆ ಮಾಡೋದು ಅಂತಂದ್ರೆ ವಿಗ್ರಹ ತಂದು ಕೂರ್ಸದೆ ಕೆಲವು ಗಿಡಮೂಲಿಕೆಗಳ ಹಾಕಿ ಗಮ್ಮ ಕಾಣಿಸಿದ ತಕ್ಷಣ ಯಾವುದೇ ಶಕ್ತಿಗಳು ಬರೋದಿಲ್ಲ. ಅದಕ್ಕೆ ಅದು ಕೆಲವು ಮಂತ್ರಗಳ ಉಪದೇಶ ತಗೋಬೇಕಿರುತ್ತೆ. ಆ ವಿಶ್ವದಲ್ಲಿ ಒಂದು ಶಕ್ತಿಯನ್ನ ಕರೆಸಿ ಅಲ್ಲಿ ಕೂರಿಸ್ಬೇಕಾಗಿರುತ್ತೆ. ನಾವೇನ ಚಕ್ರವ್ಯೂಹವನ್ನ ರಚನೆ ಮಾಡ್ತೀವಿ, ನಿಧಿ ಕುಂಭ ಅವೆಲ್ಲ ಲೈಕ್ ಬ್ಯಾಟ್ರಿ ಇದ್ದ ಹಾಗೆ ಬ್ಯಾಟ್ರಿನ ರೆಡಿ ಮಾಡ್ತೀವಿ. ಅದಕ್ಕೆ ಮೊದಲು ರೀಚಾರ್ಜ್ ಮಾಡುವ, ಅದಕ್ಕೆ ಕರೆಂಟ್ ಅನ್ನ ರೀಚಾರ್ಜ್ ಮಾಡೋ ಕೆಪಾಸಿಟಿ ಆ ಒಂದು ವಿದ್ವಾಂಸನಿಗೋ ಪುರೋಹಿತನಿಗೋ ಇರ್ಬೇಕಾಗತ್ತೆ. ಅದಾದ್ಮೇಲೆ ಅದಕ್ಕೆ ಮತ್ತೆ ಮತ್ತೆ ರೀಚಾರ್ಜ್ ಆಗ್ತಾ ಇರ್ಬೇಕು. ಅದಕ್ಕೆ ನಡೆಯುವಂತ ಪೂಜೆ ಪುನಸ್ಕಾರ ಸರಿ ಕರೆಕ್ಟ್ ಆಗಿ ನಡಿಬೇಕು. ಸೊ ಹೇಗೆ ಎಲ್ಲರ ಕೆಲವು ಸಾಧ್ಯನಾ ಅನ್ನುವಂಥದ್ದಾದ್ರೆ ನೋಡಿ, ಈ ಒಂದು ಯಾಕೆ ಹೇಗೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದಾದ್ರೆ, ಈ ಯಾವ ವಿದ್ವಾಂಸನ ಇರ್ತಾನೋ ಅವನು ನಮಗೆ ತಿಳಿದಿರುವಂತಹ ಜ್ಞಾನದ ಪ್ರಕಾರವಾಗಿ ಗುರುವಿನಿಂದ ಹದಿನೆಂಟು ಮಂತ್ರವನ್ನು ಉಪದೇಶ ತಗೋಬೇಕಾಗತ್ತೆ. ಹದಿನೆಂಟು ಬೀಜಾಕ್ಷರಿ ಮಂತ್ರಗಳು ಬರ್ತವೆ. ಅವು ದೈವ ಸ್ಥಾಪನೆಗೆ, ಜೈವ ದೈವಕ್ಕೆ ಚೈತನ್ಯವನ್ನು ತುಂಬಲಿಕ್ಕೆ ಬೇಕಾದಂತಹ ಕೆಲ ಆ ಮೂಲ ಮಂತ್ರಗಳು. ಆ ಮೂಲ ಮಂತ್ರಗಳಲ್ಲಿ ಆ ಹದಿನೆಂಟು ಮೂಲ ಮಂತ್ರವನ್ನ ಹದಿನೆಂಟು ಕಾಲದಲ್ಲಿ ಸಾಧನೆ ಮಾಡ್ಬೇಕಾಗುತ್ತೆ. ಹದಿನೆಂಟು ಕಾಲ ಅಂತಂದ್ರೆ ಕೆಲವು ನಕ್ಷತ್ರದ, ಕೆಲವು ರಾತ್ರಿ, ಕೆಲವು ಹಗಲು, ಕೆಲವು ಮಧ್ಯಾಹ್ನ, ಕೆಲವು ಸಂಜೆ, ಕೆಲವು ಬ್ರಾಹ್ಮಿ ಮುಹೂರ್ತ, ಹೀಗೆ ಹದಿನೆಂಟು ಕಾಲದಲ್ಲಿ ಹದಿನೆಂಟು ಮಂತ್ರವನ್ನ, ಹದಿನೆಂಟು ಬೀಜಾಕ್ಷರಿ ಮಂತ್ರವನ್ನ ಜಪಿಸಿ ಮೊದಲು ಸಾಧನೆ ಮಾಡ್ಬೇಕಾಗಿರುತ್ತೆ. ನೀರಲ್ಲಿ ಕೂತ್ಕೊಂಡು ಮಾಡೋದಿರ್ಬೋದು, ಜಲಂತರ್ವಾಸದಲ್ಲಿ ಮಾಡುವಂಥದ್ದು ಕೆಲವು ಇರ್ತವೆ, ಅರಣ್ಯವಾಸದಲ್ಲಿ ಮಾಡುವಂಥದ್ದು ಕೆಲವು ಇರ್ತವೆ, ವೃಕ್ಷವಾಸದಲ್ಲಿ ಮಾಡುವಂಥದ್ದು ಕೆಲವು ಇರ್ತವೆ. ಹಾಗಾಗಿ ಕೆಲವು ಮಂತ್ರಗಳನ್ನ ಆ ಒಂದೊಂದು ಅಕ್ಷರಗಳನ್ನು ಒಂದೊಂದು ರೀತಿಯಲ್ಲಿ ಸಾಧನೆ ಮಾಡ್ಬೇಕಿರುತ್ತೆ. ಆ ರೀತಿಯಾಗಿ ಸಾಧನೆ ಮಾಡಿದ ನಂತರದಲ್ಲಿ ಈ ಒಂದು ವಿಗ್ರಹ ಪ್ರತಿಷ್ಠಾಪನೆಗೆ ಪ್ರತಿಷ್ಠಾಪನೆ ಚೈತನ್ಯವನ್ನು ಕೊಡುವಂತಹ ಶಕ್ತಿ ಆ ಒಂದು ಪುರೋಹಿತನಿಗೋ ಅಥವಾ ವಿದ್ವಾಂಸನಿಗೋ ಬರುತ್ತೆ ಅನ್ನೋದನ್ನ ನೋಡ್ಬೋದು. ಅದೇ ರೀತಿಯಾಗಿ ಆ ಸಾಧನೆ ಮಾಡ್ಲಿಕ್ಕೆ ಮೂಲವಾಗಿ ಗುರುವಿನಿಂದ ಉಪದೇಶ ತಗೊಂಡಿರ್ಬೇಕು. ತನ್ನ ಗುರು ಯಾರು ಇರ್ತಾನೋ ಆ ಗುರುವಿಂದ ಆ ಮೂಲ ಮಂತ್ರದ ಉಪದೇಶ ಬೇಕು ಮೊದಲು ಮೂಲವಾಗಿ. ಅದನ್ನ ಸ್ವತಃ ಆ ಯಾರು ಬೇಕಾದ್ರೂ ಸಾಧನೆ ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ಉಪದೇಶ ತಗೊಳ್ಳೋದ್ರಲ್ಲೇ ಗುರುವಿನಿಂದ ಒಂದಿಷ್ಟು ಶಕ್ತಿ ಅನ್ನುವಂಥದ್ದು ಆ ಒಂದು ಶಿಷ್ಯನಿಗೆ ಬಂದಿರುತ್ತೆ. ಅದಾದ ನಂತರ ಸಾಧನೆ ಮಾಡೋದ್ರಿಂದ ಅದು ಪರಿಪಕ್ವತೆಯನ್ನ ಹೊಂದುತ್ತೆ ಅನ್ನೋದು ಹಿರಿಯರ ಮಾತು. ಅದೇ ರೀತಿಯಾಗಿ ಆ ವಿಗ್ರಹವನ್ನ ಅಥವಾ ವಿಗ್ರಹ ಸ್ಥಾಪನೆಗಿರ್ಬೋದು, ವಿಗ್ರಹಕ್ಕೆ ಚೈತನ್ಯ ತುಂಬಲಿಕ್ಕೆ ಈ ರೀತಿಯಾದ ಕ್ರಮವನ್ನ ಅನುಸರಿಸಬೇಕು. ಎಲ್ಲರ ಕೈಲೂ ಸಾಧ್ಯ ಆಗುದಿಲ್ಲ. ವಿಗ್ರಹ ಕೆತ್ತದ ಕೂಡಲೇ ಶಕ್ತಿನೂ ಬರುದಿಲ್ಲ, ವಿಗ್ರಹ ಇಟ್ಟು ಪೂಜೆ ಮಾಡಿ ಅಭಿಷೇಕ ಮಾಡಿದ ಕೂಡಲೇ ಶಕ್ತಿ ಬರೋದಿಲ್ಲ. ಈ ರೀತಿಯಾದ ಕ್ರಮಗಳನ್ನ ಆಚರಿಸಿ ಆ ಒಂದು ಶಕ್ತಿ ಚೈತನ್ಯ ತುಂಬಲಿಕ್ಕೆ ಆ ಒಂದು ಬಾಧ್ಯತೆಗಳು ಇರ್ಬೇಕಾಗುತ್ತೆ. ಅದಾದ ನಂತರದಲ್ಲಿ ಅದಕ್ಕೆ ದೃಷ್ಟಿ ಪೂಜೆಗಳು, ಹೋಮ, ಪ್ರಾಣಾವಾಹನ ಹೋಮಗಳಿರ್ಬೋದು, ಬೇರೆ ಬೇರೆ ಹೋಮಗಳನ್ನ ಮಾಡಿ ಮತ್ತೆ ಪೂಜೆಗಳನ್ನ ಮಾಡಿ ಆ ಮಂತ್ರವನ್ನ ಜಪಿಸಿ ಅದಕ್ಕೆ ಜೀವ ಚೈತನ್ಯ ಕೊಡುವ ಒಂದು ವಿಧಾನವೇ ಇರುತ್ತೆ. ಆ ರೀತಿಯಾಗಿ ಮಾಡ್ಕೊಂಡು ಬಂದಾಗ ಮಾತ್ರವೇ ಸಹ ಈ ಒಂದು ಚೈತನ್ಯ ಅನ್ನುವಂಥದ್ದು ವಿಗ್ರಹಕ್ಕೆ ಬರುತ್ತೆ ಅಂತ ಹೇಳ್ಬೋದು.
ಈ ದೈವಶಕ್ತಿ ಅನ್ನೋದು ಎಲ್ಲಿಂದ ಬರುತ್ತೆ?
ನಾನು ಮೊದಲೇ ಹೇಳ್ದಾಗೆ ಯೂನಿವರ್ಸ್ ಅಂದ್ರೆ ನಮ್ಮ ವಿಶ್ವದಲ್ಲಿ ಬೇರೆ ಬೇರೆ ಚೈತನ್ಯಗಳಿರ್ತವೆ. ಅದನ್ನ ಕರ್ಸೋದಿಕ್ಕೆ, ಅದನ್ನ ನಾವು ಕರೀಲಿಕ್ಕೆ ಅಥವಾ ಅದನ್ನ ಸೃಷ್ಟಿ ಮಾಡ್ಲಿಕ್ಕೆ ಮೊದಲು ಆ ವಿದ್ವಾಂಸನಿಗೆ ಕೆಪಾಸಿಟಿ ಇರಬೇಕು ಅಂತೇಳಿ. ನೋಡಿ, ಎನರ್ಜಿ ಅನ್ನುವಂಥದ್ದು ಒಂದು ಶಕ್ತಿ, it's like ಚೈತನ್ಯ ಅಂತ ಕನ್ನಡದಲ್ಲಿ ಕರಿತೀವಿ ನಾವು. ಒಂದು ಚೈತನ್ಯ ಇರುತ್ತೆ. ನಿಮಗೆ ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ ಕರೆಂಟು. ಈಗ ಆ ಎಲೆಕ್ಟ್ರಿಕ್ ಅನ್ನ ನಾವು ನೋಡ್ ನೋಡ್ಲಿಕ್ಕಾಗಲ್ಲ, ಆದ್ರೆ ಮುಟ್ಟಿದ್ರೆ ನಮಗೆ ಅನುಭವ ಆಗುತ್ತೆ. ಅದೇ ತರ ಈ ಚೈತನ್ಯ ಅನ್ನುವಂಥದ್ದು ಸಹ ವಿಶ್ವದಲ್ಲಿ ಎಲ್ಲೋ ಒಂದ್ ಕಡೆ, ವಿಶ್ವಶಕ್ತಿ ಎಲ್ಲೋ ಒಂದ್ ಕಡೆ ಅದು ಸ್ಟೇಬಲ್ ಆಗಿ ನಿಂತಿರುತ್ತೆ. ಆ ಶಕ್ತಿಯನ್ನ ಯಾವ ಆ ಒಂದು ವಿದ್ವಾಂಸ ಇರ್ತಾನೋ ಅವನು ಅದನ್ನ ಎನ್ಕ್ಯಾಚ್ ಮಾಡಿ ಅದನ್ನ ಕರೆಸ್ಬೇಕಾಗುತ್ತೆ. ಅದನ್ನ ಈಗ ಕರೆಂಟ್ ಅನ್ನ ಹೇಗ್ ನಾವು ನೋಡ್ಲಿಕ್ಕಾಗೋದಿಲ್ಲ, ಆದ್ರೆ ಅದನ್ನ ಫ್ಯಾನ್ ಆಗಿ ಯೂಸ್ ಮಾಡ್ಬೋದು, ಬಲ್ಬ್ ಲೈಟ್ ಆಗಿ ಯೂಸ್ ಮಾಡ್ಬೋದು, ಮೈಕ್ ಆಗಿ ಯೂಸ್ ಮಾಡ್ಬೋದು, ಅಥವಾ ಟಿವಿ ಆಗಿ ಯೂಸ್ ಮಾಡ್ಬೋದು. ಯಾವಾಗ ಬೇಕಾದ್ರೂ ಸಹ ಯಾವ ರೀತಿ ಬೇಕಾದ್ರೂ ಅದು ಕನ್ವರ್ಟ್ ಆಗುತ್ತೆ. ಹಾಗಾದ್ರೆ ಸರ ಈ ಚೈತನ್ಯ ಅನ್ನುವಂಥದ್ದು ಅಥವಾ ದೈವಶಕ್ತಿ ಅನ್ನುವಂಥದ್ದು, ಒಂದು ಎನರ್ಜಿ ಅನ್ನುವಂಥದ್ದನ್ನ ನಾವು ಯಾವ ರೀತಿ ಬೇಕಾದ್ರೂ ಕನ್ವರ್ಟ್ ಮಾಡ್ಕೋಬಹುದು. ಆ ಕನ್ವರ್ಟ್ ಮಾಡ್ಲಿಕ್ಕೆ ಬರ್ಬೇಕಾಗ್ತದೆ ಮೊದಲು. ಅದೇ ತರ ವಿಶ್ವದಲ್ಲಿ ಎಲ್ಲೋ ಒಂದು ಕಡೆ ಆ ಶಕ್ತಿ ಇರ್ತದೆ. ಅಥವಾ ವಿದ್ವಾಂಸ ಅನ್ನುವಂಥವನು ತನಗೆ ಬೇಕಾದ ಶಕ್ತಿಯನ್ನ ತನಗೆ ಬೇಕಾದ ರೀತಿಯಲ್ಲಿ ಸೃಷ್ಟಿಸ್ಕೊಳ್ಬಹುದಾಗಿರುತ್ತೆ. ತನಗ್ ಬೇಕಾದ ರೀತಿಯಲ್ಲಿ ಸೃಷ್ಟಿಸ್ಕೋಬಹುದು. ಆ ರೀತಿಯಾಗಿ ಆ ಶಕ್ತಿಯನ್ನ ಸೃಷ್ಟಿ ಮಾಡಿಕೊಂಡು ತನಗ್ ಬೇಕಾದ ರೀತಿಯಲ್ಲಿ ಅದನ್ನ ಯಾವುದೋ ಒಂದು ವಿಗ್ರಹಕ್ಕೆ ಅಡಕ ಮಾಡ್ತಾನೆ ಅಥವಾ ಅದನ್ನ ಪ್ರದಾನ ಮಾಡ್ತಾನೆ. ಈ ಚೈತನ್ಯ ಅನ್ನುವಂಥದ್ದು ವಿಶ್ವದಲ್ಲೂ ಇರುತ್ತೆ, ವಿದ್ವಾಂಸರಲ್ಲೂ ಸಹ ಸೃಷ್ಟಿ ಮಾಡುವಂತಹ ಶಕ್ತಿ ಆ ಒಂದು ವಿದ್ವಾಂಸರಲ್ಲಿ ಇರುತ್ತೆ. ಆ ರೀತಿಯಾಗಿ ಚೈತನ್ಯ ವಿಶ್ವದಲ್ಲಿ ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ಶಕ್ತಿಯನ್ನು ತರಿಸಿ ಅದಕ್ಕೆ ದೈವತ್ವವನ್ನು ತುಂಬಿ ಅದನ್ನು ದೈವಶಕ್ತಿಯಾಗಿ ಬದಲಾಯಿಸ್ಕೊಳ್ಬಹುದಾಗಿರುತ್ತೆ.